AKASHavani Hassan ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ ಕನ್ನಡ ನಾಡು ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್. ಕಾರ್ಯಕ್ರಮದ ನಿರ್ವಹಣೆ ಬಿವಿ ಶ್ರೀಧರ್. ಕೇಳಿ ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಿರಿಗನ್ನಡಂ ಗೆಲ್ಗೆ ಸಂಚಿಕೆಯಲ್ಲಿ ಕನ್ನಡ ಭಾಷಾ ಬಳಕೆಯ ಉತ್ತೇಜನ ಕುರಿತು ಮಾತನಾಡಲಿದ್ದಾರೆ ಧನಂಜಯ ಜೀವಾಳ.
ಧನಂಜಯ ಜೀವಾಳ ಅವರು ಮೂಲತಃ ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ಬಿದರಹಳ್ಳಿ ಗ್ರಾಮದವರು. ತಂದೆ ಶ್ರೀ ಬಿಆರ್ ಕೃಷ್ಣಪ್ಪ, ತಾಯಿ ಶ್ರೀಮತಿ ಟಿ ಕಮಲಾಕ್ಷಮ್ಮ. ಬಿಎ ಪದವೀಧರರಾದ ಧನಂಜಯ ಜೀವಾಳ ಅವರು ತಮ್ಮ ವೃತ್ತಿ ಜೀವನ ಪ್ರಾರಂಭಿಸಿದ್ದು ಬ್ಯಾಂಕ್ ಉದ್ಯೋಗಿಯಾಗಿ. ಪ್ರಸ್ತುತ ಕೆನರಾ ಬ್ಯಾಂಕಿನ ಹಿರಿಯ ವ್ಯವಸ್ಥಾಪಕರಾಗಿ ಶಿವಮೊಗ್ಗದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಬ್ಯಾಂಕಿಂಗ್ ಉದ್ಯಮದಲ್ಲಿ ಇಪ್ಪತ್ತೊಂಬತ್ತು ವರ್ಷಗಳ ಅನುಭವ ಹೊಂದಿರುವ ಇವರ ಆಸಕ್ತಿಯ ಕ್ಷೇತ್ರಗಳು ಸಾಹಿತ್ಯ, ಕೃಷಿ, ಛಾಯಾಗ್ರಹಣ, ರಂಗಭೂಮಿ, ಯೋಗ ಹಾಗೂ ಪರಿಸರ. ಕಾಡಿನ ಸಂತ, ನಿಮಿತ್ತ ಹಾಗೂ ಗ್ರಾಮಾಯಣ ಒಂದು ಮತ್ತು ಎರಡು ಇದುವರೆಗೆ ಪ್ರಕಟಗೊಂಡಿರುವ ಕೃತಿಗಳು. ಅನೇಕ ಪರಿಸರ ಸಂಬಂಧಿ ಸಂಸ್ಥೆಗಳಲ್ಲೂ ಪರಿಸರ ಸಂರಕ್ಷಣೆಗಾಗಿ ಕೈಜೋಡಿಸಿದ್ದು, ಇವರ ಅನುಪಮ ಸೇವೆಗಾಗಿ ರಾಜ್ಯ ಸರ್ಕಾರದ ಹಸಿರು ಪ್ರಶಸ್ತಿ, ಕೇಂದ್ರ ಸರ್ಕಾರದ ಯುವ ಮುಂದಾಳತ್ವ ಪ್ರಶಸ್ತಿ, ರಾಜ್ಯ ಸಾಹಿತ್ಯ ಅಕಾಡೆಮಿಯ ಗೌರವ ಮತ್ತು ರಾಜ್ಯೋತ್ಸವ ಸನ್ಮಾನಗಳು ಸಂದಿವೆ. ಇದೀಗ ಕನ್ನಡ ಭಾಷಾ ಬಳಕೆಯ ಉತ್ತೇಜನ ಕುರಿತು ವಿಚಾರಗಳನ್ನು ಹಂಚಿಕೊಳ್ಳಲಿದ್ದಾರೆ ಧನಂಜಯ ಜೀವಾಳ.
ಒಂದು ಭಾಷೆ ಎಂದರೆ ಬರೀ ಅಕ್ಷರಗಳ ಜೋಡಣೆಯೆಂದೇ ಅಲ್ಲ, ಅದು ಆ ನೆಲದ ಮಣ್ಣಿನ ಜನರ ಬದುಕಿನ ಭಾವನೆಗಳ ಸಂಗಮ, ಅಸ್ಮಿತೆ. ಯಾವುದೇ ಭಾಷೆ ಉಳಿದು ಬೆಳೆಯಬೇಕೆಂದರೆ ನಾವದನ್ನು ನಿರಂತರವಾಗಿ ಪ್ರೀತಿ ಮತ್ತು ಗೌರವದಿಂದ ಬಳಸಬೇಕು. ಬಾಳಿನ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಏನೇನೋ ಕಂಡ ಮೇಲೂ ನಮ್ಮೂರೇ ನಮಗೆ ಮೇಲು. ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ. ನಮಗೆ ಲಭ್ಯವಿರುವ ಕನ್ನಡವನ್ನೇ ಮನಸಾರೆ ಬಳಸದೆ ಪರಭಾಷೆಯ ಅಪಥ್ಯವನ್ನೇ ಭಾಷಾಭಿಮಾನ ಎಂದುಕೊಳ್ಳುತ್ತಿರುವುದು ಈ ಎಲ್ಲ ಸಮಸ್ಯೆಗಳಿಗೆ ಮೂಲ. ಒಂದು ಭಾಷೆಯ ನಾಶದಲ್ಲಿ ಪರಭಾಷಾ ವ್ಯಾಮೋಹ ಮತ್ತು ಸ್ವಭಾಷೆಯ ಅಂಧಾಭಿಮಾನ ಪೈಪೋಟಿಯಲ್ಲಿ ಕೆಲಸ ಮಾಡಿರುತ್ತದೆ. ನಮಗೆ ಬದುಕು ಕಟ್ಟಿಕೊಡಬಲ್ಲ ನಮ್ಮ ಭಾಷೆಯಾದ ಕನ್ನಡದೆಡೆಗೆ ನಮ್ಮದು ನಿರಭಿಮಾನ, ದುರಭಿಮಾನ, ಅಂಧಾಭಿಮಾನವೇ ಆಗದೆ ಅದು ಆತ್ಮಾಭಿಮಾನದ ಪ್ರತೀಕವಾಗಬೇಕಿದೆ. ಪ್ರತಿ ಮೂವತ್ತು ಮೈಲಿಗೆ ತನ್ನ ವೈವಿಧ್ಯತೆ, ಪದಸಂಪತ್ತು, ಭಾಷಾ ಪ್ರಯೋಗದಿಂದ ನಿತ್ಯ ನೂತನವಾಗಿ ಕಂಗೊಳಿಸುವ ಕನ್ನಡ ಭಾಷೆ ಪ್ರಪಂಚದಲ್ಲಿಯೇ ಅಪೂರ್ವವಾದುದು. ಒಂದು ಭಾಷೆಯಾಗಿ ಕನ್ನಡವು ತನ್ನ ಅನನ್ಯತೆ ಹಾಗೂ ಅಸ್ಮಿತೆಯನ್ನು ಉಳಿಸಿಕೊಂಡಿರುವುದೇ ತನ್ನ ಭಾಷಾ ಪ್ರಯೋಗದ ವೈವಿಧ್ಯತೆಯಿಂದ. ಈ ಮೊಬೈಲ್ ಫೋನುಗಳು ಬಂದ ಮೇಲೆ ನಮಗೆ ಮಾತೃಭಾಷೆಯೇ ಇಲ್ಲವೇನೋ ಎಂಬಂತೆ ಇಂಗ್ಲೀಷನ್ನು ಹಿಗ್ಗಾಮುಗ್ಗಾ ಬಳಸಲಾಗುತ್ತಿದೆ. ಪರಸ್ಪರ ವಾಟ್ಸಪ್ ಸಂದೇಶ ಕಳಿಸುವುದು, ಶುಭಾಶಯ ಹೇಳಲು ಸಹ ನಮ್ಮದೇ ಕನ್ನಡವನ್ನು ಬಳಸೋಣ. ಯಾರಾದರೂ ನಮ್ಮ ಸಂಪರ್ಕ ಸಂಖ್ಯೆ ಕೇಳಿದಾಗ ನೈನ್ ಫೋರ್ ಫೋರ್ ಎನ್ನದೇ ಒಂಬತ್ತು ನಾಲ್ಕು ನಾಲ್ಕು ಎಂದೇ ಹೇಳೋಣ. ಬಳಕೆಯಿಂದ ಮಾತ್ರವೇ ಉಳಿಸಿಕೊಳ್ಳಬಹುದಾದ ಹಾಗೂ ಬೆಳೆಸಿಕೊಳ್ಳಬಹುದಾದುದೆಂದರೆ ಅವು ಜ್ಞಾನ ಮತ್ತು ಭಾಷೆ ಮಾತ್ರ. ನವೆಂಬರ್ ಕನ್ನಡಿಗರು ಆಗದಿರೋಣ. ಒಂದು ಭಾಷೆಯನ್ನು ಸಹಜವಾಗಿ ಬಳಸದಿದ್ದರೆ ಕ್ರಮೇಣ ಆ ಭಾಷೆ, ಅದಕ್ಕೆ ಸಂಬಂಧಿಸಿದ ಸಂಸ್ಕೃತಿ, ಪರಂಪರೆ, ಇತಿಹಾಸ ಎಲ್ಲವೂ ನಮ್ಮ ಕಣ್ಣೆದುರೇ ಅವಸಾನ ಹೊಂದುತ್ತವೆ. ನಾವು ದಿನನಿತ್ಯ ಬಳಸುವ ಎ ಟಿ ಎಂಗಳಲ್ಲಿ ನಮ್ಮ ಭಾಷೆ ಕನ್ನಡವನ್ನೇ ಆಯ್ದುಕೊಳ್ಳೋಣ. ಕೇವಲ ಒಂದು ಗುಂಡಿಯನ್ನು ಒತ್ತುವ ಮೂಲಕ ಸಹ ನಮ್ಮ ಕನ್ನಡವನ್ನು ಉಳಿಸಿ ಬೆಳೆಸಲು ಸಾಧ್ಯ. ನಾವೆಂದುಕೊಂಡಿರುವ ಹಳೆಯ ಮಹಾಕಾವ್ಯ, ಜ್ಞಾನಪೀಠ ಇವ್ಯಾವೂ ಒಂದು ಭಾಷೆಗೆ ಶಕ್ತಿ ನೀಡುವುದಿಲ್ಲ. ಹಾಗೇನಾದರೂ ಇದ್ದಲ್ಲಿ ನಮ್ಮ ಕನ್ನಡಕ್ಕೆ ಅಸ್ತಿತ್ವದ ಆತಂಕ ಶುರುವಾಗುತ್ತಿರಲಿಲ್ಲ. ಈ ಎಲ್ಲ ಹೆಗ್ಗಳಿಕೆಗಳು ನಮ್ಮ ಭ್ರಮೆಗಳಾಗಿಯೇ ಉಳಿಯಲಿವೆ. ಅದು ನಾಟಕ, ಸಿನಿಮಾ ನೋಡುವುದಾಗಿರಬಹುದು, ಎ ಟಿ ಎಂ ಬಳಸುವುದಾಗಿರಬಹುದು, ನೆರೆಹೊರೆಯವರೊಂದಿಗಿನ ಬಂಧು ಮಿತ್ರರೊಡನೆಯ ಸಹೋದ್ಯೋಗಿಗಳೊಡನೆಯ ಮಾಡುವ ಸಂಭಾಷಣೆ ಆಗಿರಬಹುದು, ಮೊಬೈಲ್ನಲ್ಲಿ ಸಂದೇಶ ಕಳಿಸುವುದಾಗಿರಬಹುದು, ನಮ್ಮ ಮಕ್ಕಳ ಜೊತೆ ಮನೆಯಲ್ಲೇ ನಡೆಯುವ ಮಾತು ಕತೆ ಇರಬಹುದು. ನಮ್ಮ ಕನ್ನಡವನ್ನು ನಾವಲ್ಲದೆ ಇನ್ನಾರು ಮಾತನಾಡಲು, ಬರೆಯಲು, ಓದಲು ಸಾಧ್ಯ? ಹಾಗಾಗದಿದ್ದರೆ ನಮ್ಮದೆಂದು ಇರುವ ಭವ್ಯ ಪರಂಪರೆಯ ನಮ್ಮ ಕನ್ನಡವೇ ಕಾಣೆಯಾಗಲಿದೆ. ಮೊದಲು ನಮ್ಮ ಮಕ್ಕಳಿಗೆ ಕನಿಷ್ಠ ಏಳನೇ ತರಗತಿಯವರೆಗಾದರೂ ಕನ್ನಡ ಮಾಧ್ಯಮದಲ್ಲಿ ಶಿಕ್ಷಣ ನೀಡೋಣ. ಕೆಲವರಿಗೆ ಮಾತೃಭಾಷೆಯಲ್ಲಿ ವ್ಯವಹರಿಸಲು ಕೀಳರಿಮೆ ಎನ್ನುವುದಕ್ಕಿಂತಲೂ ತಾನೇನು ಅಲ್ಲವೋ ಅದೇ ತಾನು ಎಂದು ತೋರಿಸಿಕೊಳ್ಳುವ ಗೀಳು. ಔತಣಕೂಟ, ಮದುವೆ ಮನೆ, ಸಾರ್ವಜನಿಕ ಸಭೆ ಸಮಾರಂಭಗಳಲ್ಲಿ ವಡೆ ಬದಲಿಗೆ ವಡ, ಕೋಸಂಬರಿ ಬದಲಿಗೆ ಕೊಚ್ಚಂಬರ್, ಬೇಳೆ ಸಾರಿನ ಬದಲಿಗೆ ದಾಲ್, ತಿಳಿಸಾರಿನ ಬದಲಿಗೆ ರಸಂ, ಹಪ್ಪಳದ ಬದಲಿಗೆ ಪಪ್ಪಡ್, ಅನ್ನದ ಬದಲಿಗೆ ರೈಸ್, ಉಪ್ಪಿನ ಬದಲಿಗೆ ಸಾಲ್ಟ್, ಕೈ ತೊಳೆಯುವ ಬದಲಿಗೆ ಹ್ಯಾಂಡ್ ವಾಶ್ ಬಳಸುವುದು, ಇವೆಲ್ಲ ತಮ್ಮನ್ನು ತಾವು ಸೊಫಿಸ್ಟಿಕೇಟೆಡ್ ಎಂದು ತೋರಿಸಿಕೊಳ್ಳುವ ಹಂಬಲದಿಂದ, ನಾವು ಆಧುನಿಕರು ಎಂದು ತೋರ್ಪಡಿಸಿಕೊಳ್ಳುವ ಹುಸಿ ಪ್ರತಿಷ್ಠೆಯ ಕಾರಣಕ್ಕೆ ನಮ್ಮ ಅಸ್ಮಿತೆಯನ್ನು ಕಳೆದುಕೊಳ್ಳದಿರೋಣ. ನಮ್ಮ ನಾಡಿನ ಹಲವು ಪುರ ನಗರಗಳು ಪುರಂ ಹಾಗೂ ನಗರಂ ಎಂದು ಅಪಭ್ರಂಶವಾಗುತ್ತಿರುವುದರಲ್ಲಿ ಮೂರ್ಖ ಶಿಖಾಮಣಿಗಳ ಪಾತ್ರ ಬಹಳ ಇದೆ. ಮಕ್ಕಳು ಮಾತೃಭಾಷೆಯನ್ನು ಇಷ್ಟಪಟ್ಟು ಕೇಳುವ, ಓದುವ, ಬರೆಯುವ, ಮಾತನಾಡುವಂತೆ ಕನ್ನಡ ಭಾಷಾ ಅಭ್ಯಾಸವನ್ನು ಸರಳೀಕರಣಗೊಳಿಸಬೇಕಿದೆ. ಸಂಧಿ, ಲಘು, ಸಮಾಸ, ಗುರು, ವಿಭಕ್ತಿ, ಪ್ರತ್ಯಯ, ಕೃದಂತ, ವಿಗ್ರಹ, ತದ್ಧಿತ, ಅವ್ಯಯ, ಕೃದ್ಭಾವ ಮುಂತಾದ ಪದಗಳೇ ಸಾಕು ನಮ್ಮನ್ನು ಕನ್ನಡ ಭಾಷೆಯಿಂದ ಹೆದರಿಸಿ ಓಡಿಸಲು. ಕನ್ನಡವನ್ನು ಪ್ರೀತಿಯಿಂದ ಕೇಳಿ, ಓದಿ, ಬರೆದು, ಮಾತನಾಡಿ ಕಲಿಯಲು ಯಾವುದೇ ಹಂತದಲ್ಲೂ ಸಾಧ್ಯವಿದೆ. ದೈನಂದಿನ ಬದುಕನ್ನು ನಿಭಾಯಿಸಲು ಆಡುಭಾಷೆಯಲ್ಲಿ ಮಾತನಾಡಿ, ಬೇರೆಯವರು ಮಾತನಾಡಿದ್ದನ್ನು ಕೇಳಿ, ಅಲ್ಲಲ್ಲಿ ಒಂದಷ್ಟು ಓದಿ ಕಲಿತಿದ್ದೇವೆ. ಶಾಸ್ತ್ರೀಯ ಅಧ್ಯಯನ ಮಾಡುವ ಅಗತ್ಯ ಎಲ್ಲರಿಗೂ ಇರುವುದಿಲ್ಲ. ಆ ಅಂಶವೇ ಸಾಮಾನ್ಯರು ಭಾಷಾ ಬಳಕೆಯಿಂದ ದೂರವಿರಲು ಕಾರಣವಾಗಬಾರದು. ಶುದ್ಧೀಕರಣವಾದ ಭಾಷಾ ಪ್ರಯೋಗ ಮೆಣಸಿನ ಘಾಟು ಹಾಕುವ ಮೂಲಕ ಸಾಮಾನ್ಯರಲ್ಲಿ ಭಾಷಾ ಪಾಂಡಿತ್ಯದ ಅಸ್ಪೃಶ್ಯ ಭಾವನೆ ಮೂಡಲು ಕಾರಣವಾಗಬಾರದು. ಜಾನಪದ, ಲಾವಣಿ, ಬುಡಬುಡಿಕೆ, ರಂಗಗೀತೆ, ಕಾವ್ಯ, ಸೋಬಾನೆ, ಭಜನೆ, ನಾಟಕ, ಪದ್ಯ, ವಚನ, ಕೀರ್ತನೆಗಳು ಯಾವುದೇ ವ್ಯಾಕರಣದ ನಿಯಮಕ್ಕೆ ಒಳಪಟ್ಟು ರಚನೆಗೊಂಡಿಲ್ಲ. ಭಾಷೆಯ ಬೆಳವಣಿಗೆಗೆ ಮತ್ತು ಜೀವಂತಿಕೆಗೆ ಈ ಮೇಲಿನವುಗಳ ಕೊಡುಗೆ ಅಪಾರ ಹಾಗೂ ಅನನ್ಯ. ಕುರಿತೋದದೇಂ ಕಾವ್ಯ ಪ್ರಯೋಗ ಪರಿಣತ ಮತಿಗಳ್ ಹಾಗೂ ಕಾವೇರಿಯಿಂದ ಗೋದಾವರಿ ವರಮಿರ್ದ ನಾಡದ ಕನ್ನಡದೊಳ್ ಎಂಬ ವಾಕ್ಯಗಳು ಕವಿರಾಜ ಮಾರ್ಗ ಕೃತಿಯಲ್ಲಿ ಕಾಣಸಿಗುತ್ತವೆ. ಒತ್ತಾಯಪೂರ್ವಕ ವ್ಯಾಕರಣಬದ್ಧವಾದ ಭಾಷಾ ಪ್ರಯೋಗದಿಂದ ರಚನೆಗೊಂಡ ಬರಹಗಳು ಮಾಹಿತಿಗಾಗಿ ಹಾಗೂ ಸಂತೋಷಕ್ಕಾಗಿ ಭಾಷೆಯನ್ನು ಬಳಸುವ ಜನಸಾಮಾನ್ಯರ ಪ್ರೀತಿಯನ್ನು ಪಡೆಯಲಾರವು. ಜಗತ್ತಿನ ಎಲ್ಲೆಡೆಯ ಜ್ಞಾನ ನಮ್ಮ ಮಾತೃಭಾಷೆಯಲ್ಲಿ ಲಭ್ಯವಾಗಬೇಕು. ಅದು ಪ್ರತಿಯೋರ್ವ ಕನ್ನಡಿಗನನ್ನು ತಲುಪಬೇಕು. ಹಾಗಾಗದಿದ್ದರೆ ಅಕ್ಷರಸ್ಥರಿಗೂ ಅನಕ್ಷರಸ್ಥರಿಗೂ ವ್ಯತ್ಯಾಸವೇ ಇರಲಾರದು. ಕನ್ನಡದಲ್ಲೇ ಮಾತನಾಡೋಣ, ಕನ್ನಡದಲ್ಲೇ ಬರೆಯೋಣ, ಕನ್ನಡದಲ್ಲೇ ವ್ಯವಹರಿಸೋಣ. ಕನ್ನಡ ಜನರ ಭಾಷೆಯಾಗಬೇಕು, ಮನದ ಭಾಷೆಯಾಗಬೇಕು, ಬದುಕಿನ ಭಾಷೆಯಾಗಬೇಕು. ಕನ್ನಡದಲ್ಲಿ ಏನಿದೆ ಎಂದು ಮೂಗು ಮುರಿಯುವವರು, ಕನ್ನಡದಲ್ಲಿ ಎಲ್ಲವೂ ಇದೆ ಎಂಬ ಅತಿ ಆತ್ಮವಿಶ್ವಾಸ ತೋರುವವರು ಪರಸ್ಪರ ಸಮಾಲೋಚಿಸಬೇಕಿದೆ. ಆಗ ಮುಂದೇನಾಗಲಿಕ್ಕಿದೆ ಎಂದು ಸೂಕ್ತ ನಿರ್ಧಾರಕ್ಕೆ ಬರಬಹುದು. ಶರವೇಗದ ಜಗತ್ತಿನಲ್ಲಿ ಅದೇ ವೇಗದಲ್ಲಿ ಭಾಷೆಯನ್ನು ಸನ್ನದ್ಧಗೊಳಿಸದಿದ್ದರೆ ಭಾಷೆಯು ಕುಂಟುತ್ತಾ ಎಡವುತ್ತಾ ಅವಸಾನಗೊಳ್ಳುತ್ತದೆ. ಸಾವಿರಾರು ವರ್ಷಗಳ ಇತಿಹಾಸವಿರುವ ಹಾಗೂ ಸಮೃದ್ಧ ಸಾಹಿತ್ಯವಿರುವ ಕನ್ನಡ ಭಾಷೆ ನಮ್ಮ ಕಣ್ಣೆದುರೇ ಜನರ ಬಳಕೆಯಿಂದ ತಿರಸ್ಕೃತವಾದರೆ ಆ ಅನಾಹುತಕ್ಕೆ ನಾವೆಲ್ಲರೂ ನೇರವಾಗಿ ಹೊಣೆಗಾರರಾಗುತ್ತೇವೆ. ತಂತ್ರಜ್ಞಾನಕ್ಕೆ ತಕ್ಕಂತೆ ನಮ್ಮ ಭಾಷಾ ಬಳಕೆಯನ್ನು ರೂಢಿಸಿಕೊಳ್ಳಬೇಕಾದ ಗುರುತರ ಹೊಣೆಗಾರಿಕೆಯನ್ನು ವಿವೇಚನೆಯಿಂದ ನಿರ್ವಹಿಸಲು ಸನ್ನದ್ಧರಾಗುವುದೇ ನಾವು ನಾಡು ನುಡಿಗೆ ನಮ್ಮಿಂದ ಅಗತ್ಯವಾಗಿ ಆಗಬೇಕಿರುವ ಕರ್ತವ್ಯ. ಒಂದು ಭಾಷೆಯ ನಾಶದಲ್ಲಿ ಪರಭಾಷಾ ವ್ಯಾಮೋಹ ಮತ್ತು ಸ್ವಭಾಷೆಯ ಅಂಧಾಭಿಮಾನ ಪೈಪೋಟಿಯಲ್ಲಿ ಕೆಲಸ ಮಾಡಿರುತ್ತದೆ. ಕನ್ನಡ ಭಾಷೆ ಉಳಿದು ಬೆಳೆಯಬೇಕಾದರೆ ಅದನ್ನು ಬಳಕೆ ಮಾಡಬೇಕು. ಸಾವಿರಾರು ವರ್ಷಗಳ ಇತಿಹಾಸವಿರುವ ಹಾಗೂ ನೂರಾರು ಭಾಷೆಗಳಿಗೆ ಮಾತೃ ಸ್ವರೂಪಿಯಾಗಿರುವ ಸಂಸ್ಕೃತವಿಂದು ಮೃತ ಭಾಷೆಯಾಗುವತ್ತ ಹೊರಟಿದೆ ಎಂದರೆ ಅದಕ್ಕೆ ಬಳಕೆಯ ಕೊರತೆಯೇ ಕಾರಣ.
ನಮ್ಮ ಕನ್ನಡ ಭಾಷೆಗೆ ಆ ದಿನಗಳು ಬರಬಾರದೆಂದರೆ ನಮಗೆ ಬೇಕಿದೆಯೋ ಬೇಡವೋ ಅಂತೂ ಬದುಕಿನ ಎಲ್ಲ ವಿಭಾಗಗಳಲ್ಲೂ ಆವರಿಸುತ್ತಿರುವ ಕಂಪ್ಯೂಟರ್ ತಂತ್ರಜ್ಞಾನಕ್ಕೆ ನಮ್ಮ ಕನ್ನಡವನ್ನು ಅನುವಾಗಿಸುವತ್ತ ಗಮನಹರಿಸಬೇಕಾಗಿದೆ. ಭಾಷೆಯನ್ನು ತಂತ್ರಜ್ಞಾನದೊಂದಿಗೆ ಮಿಳಿತಗೊಳಿಸದಿದ್ದರೆ ಭಾಷೆ ಕ್ರಮೇಣ ಬಳಕೆಯಿಂದ ದೂರವಾಗಿ ನಮ್ಮ ಕಣ್ಣೆದುರೇ ಅವಸಾನ ಹೊಂದುತ್ತದೆ. ಒಂದು ಭಾಷೆ ಜೀವಂತವಾಗಿ ಇರಬೇಕಾದರೆ ಅದನ್ನು ಬಳಸಬೇಕು. ಹಾಗೆಯೇ ಬದಲಾಗುತ್ತಿರುವ ಬದುಕಿನೊಡನೆ ತಂತ್ರಜ್ಞಾನದೊಂದಿಗೆ ಸಮಾನಾಂತರವಾಗಿ ಹೆಜ್ಜೆ ಹಾಕಬೇಕು. ಜನ ಕಂಪ್ಯೂಟರನ್ನು ಪ್ರತಿ ಹಂತದಲ್ಲೂ ಬಳಸುತ್ತಿರುವ ಈ ಸಂದರ್ಭದಲ್ಲಿ ಸಂವಹನ ಮಾಧ್ಯಮವಾಗಿ ಇಂಗ್ಲಿಷ್ಗೆ ಪರ್ಯಾಯವಾಗಿ ಕನ್ನಡವನ್ನು ಬಳಸುವಂತೆ ತಂತ್ರಾಂಶವನ್ನು ಅಭಿವೃದ್ಧಿಪಡಿಸಬೇಕು. ಕಾಲದೊಂದಿಗೆ ನಾವು ನಡೆಯದಿದ್ದರೆ ಬಳಕೆ ಇಲ್ಲದೆ ಕೊನೆಯುಸಿರೆಳೆಯುತ್ತಿರುವ ಸಂಸ್ಕೃತದಂತೆ ಕನ್ನಡವು ಸತ್ತು ಹೋಗುತ್ತದೆ. ಸರ್ಕಾರ ಮತ್ತು ಸಂಬಂಧಿತ ಸಂಸ್ಥೆಗಳು ಜವಾಬ್ದಾರಿ ಅರಿತು ಸಮರ್ಪಕವಾಗಿ ಕನ್ನಡ ಭಾಷೆಯ ಅಳಿವು ಉಳಿವಿನ ನಿರ್ಧಾರ ತೆಗೆದುಕೊಳ್ಳಲು ಚುರುಕು ಮುಟ್ಟಿಸಬೇಕಿದೆ. ಕನ್ನಡಕ್ಕೆ ಶಾಸ್ತ್ರೀಯ ಸ್ಥಾನಮಾನ ಸಿಗುವುದರಿಂದ ಭಾಷೆಯ ಉಳಿವು, ಬೆಳವಣಿಗೆ ಮತ್ತು ಬಳಕೆ ಎಷ್ಟರ ಮಟ್ಟಿಗೆ ಸಾಫಲ್ಯಗೊಳ್ಳುತ್ತದೋ ಅದನ್ನು ಕಾಲವೇ ನಿರ್ಧರಿಸಬೇಕಿದೆ. ಭಾಷೆಯ ಬಳಕೆಯನ್ನು ಹೆಚ್ಚಿಸದೆ ಕೇವಲ ಪ್ರತಿಷ್ಠೆಗಾಗಿ ಕನ್ನಡಕ್ಕೆ ಶಾಸ್ತ್ರೀಯ ಭಾಷೆಯ ಸ್ಥಾನಮಾನ ಪಡೆಯುವುದರಿಂದ ಭಾಷೆಗಿಂತ ಸಂಬಂಧಿತ ಅನುದಾನ ನಿರ್ವಹಿಸುವವರಿಗೆ ಹೆಚ್ಚು ಅನುಕೂಲವಾಗಬಹುದೆಂಬುದು ನನ್ನ ಊಹೆ.
ಇದುವರೆಗೂ ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿಯಲ್ಲಿ ಕನ್ನಡ ಭಾಷಾ ಬಳಕೆಯ ಉತ್ತೇಜನ ಕುರಿತು ಮಾತನಾಡಿದವರು ಧನಂಜಯ ಜೀವಾಳ.